ಸ್ವಾಗತ ಸುಸ್ವಾಗತ. ಇವತ್ತು ಬಂದ್ಬಿಟ್ಟ day 3 in Manali with ಈ ಟ್ರಿಪ್ಟು. ನಾವಿವತ್ತು ದೇವ್ರಿ ನಮ್ಮ ಹೋಟೆಲ್ ಒಳಗೆ. ಹೋಟೆಲ್ದಿಂದ ಈಗ ನಾವು ಹೋಗ್ಬೇಕ ಕಸೋಲ, ಮಣಿಕರನ್ ಎಲ್ಲ ಅಡ್ಡಾಡಕ್ಕೆ. ಇಲ್ಲಿಂದ ಒಂದು 80 ಕಿಲೋಮೀಟರ್ಸ್ ದೂರ ಆಗುತ್ತೆ. ಅದಕ್ಕೆಲ್ಲ ಕ್ಯಾಬ್ ಎಲ್ಲ ನಮ್ಗೆ ಪ್ಯಾಕೇಜ್ ಒಳಗೆ ಇನ್ಕ್ಲೂಡ್ ಐತಿ, ರೆಡಿ ಐತಿ ಕ್ಯಾಬ್ ಎಲ್ಲ. ಇವತ್ತಿನ ವೆದರ್ ಅಪ್ಡೇಟ್ ನೋಡ್ರಿ. ಇಲ್ಲ ನಿನ್ನೆ ನೋಡಿದ್ರಿ ಫುಲ್ಲು ಸ್ನೋಫಾಲ್ ಆಗೈತೆ. ಇವತ್ತು ಸ್ನೋಫಾಲ್ ಎಲ್ಲ ಏನಿಲ್ಲ, ಬಿಸಿಲು ಬಿದ್ದು ಬಿಟ್ಟೈತಿ. ಬಟ್ ಬಿಸಿಲು ಬಿದ್ರು ಟೆಂಪ್ರೇಚರ್ ಎಷ್ಟೈತಿ ಹೇಳ್ರಿ? -9 ಡಿಗ್ರಿ ಐತಿ. ಭಾಳ ಅಂದ್ರೆ ಭಾಳ ಥಂಡಿ ಐತಿ. ಯಾಕಂದ್ರೆ ಸ್ನೋಫಾಲ್ ಆದ ಮರನೇ ದಿನ ಬಿಸಿಲು ಏನು ಬೀಳುತ್ತಲ್ಲ, ಅವಾಗ ಭಾಳ ಎಫೆಕ್ಟ್ ಬೀಳುತ್ತಂತ ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ರು. ನಮ್ಮ ಮಲಾರ್ ಬಾಯ್ ಇದಾರಲ್ಲ, ಅವರು ಹೇಳಿದ್ರು. ನೋಡ್ರಿ, ಇಲ್ಲ ನಮ್ಮ ಹಿಮಾಂಶು ಬಾಯ್ ನಾಷ್ಟ ಮಾಡತ್ತಾರ ಆಗ್ಲೇ.
बढ़िया।
ಕ್ಯಾ है नाश्ता में?
ये सेवई जो कल तुमने मीठी सेवई खाई थी ना सुबह में, ये उसका स्पाइसी वाला वेरिएंट।
हाँ, मैं डिनर कल नहीं खाया था एक्चुअली।
अच्छा, परसों खाया था।
हाँ हाँ, ओके ओके
परसों भी सेम ही था डेजर्ट में, तो उसका ये डिफरेंट वेरिएंट है, मसाले में बनता है सुबह सुबह, अच्छा लगता है।
ओके ओके. ನಮ್ಮ ಹೋಟೆಲಿಂದ ವ್ಯೂ ಎಷ್ಟು ಮಸ್ತ್ ಐತಿ ನೋಡ್ರಿ ಇಲ್ಲಿ. ನೀವು ಬರ್ಬೇಕಂದ್ರ ಇಲ್ಲಿ ಎಲ್ಲ ನನ್ನ ಪ್ಯಾಕೇಜ್ ಡೀಟೇಲ್ಸ್ ಕಾಂಟ್ಯಾಕ್ಟ್, ನನ್ನ ಪ್ಯಾಕೇಜ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಮತ್ತು ಇಲ್ಲಿ ಮ್ಯಾಲೆ ಕೊಟ್ಟಿರ್ತೀನಿ. ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಪ್ಯಾಕೇಜ್ ತೊಗೋಬೋದ. ವೆದರ್ ಎಷ್ಟು ಮಸ್ತ್ ಐತಿ ಇವತ್ತು ನೋಡ್ರಿ, ಮಸ್ತ್ ಕ್ಲಿಯರ್ ಐತಿ. ಆಜ್ ಕ್ಲಿಯರ್ ಏನಾ ಭಯ ವೆದರ್?
बहुत अच्छा व्यू है आज, आज बाहर जा सकते हैं आराम से।
हाँ, कल सोलंग जाने के लिए ही बेस्ट था।
हाँ, कल सोलांग के लिए बेस्ट था, आज कसोल जा सकते हैं।
आज कसोल जाएंगे ना? कसोल में हमको नहीं मिलेगा स्नोफॉल।
नहीं,
ओके.
तोश में होती है ऊपर।
ಕಸೋಲ್ ಒಳಗೆ ನಾವು ಎದಕ್ಕೆ ಹೊಂಟವ? ಕಸೋಲ್ ಒಳಗೆ ಅಲ್ಲಿ ಟೆಂಪಲ್ ಮತ್ತು ಇದು ರಿವರ್ ಆಕ್ಟಿವಿಟೀಸ್ ಎಲ್ಲ ಆಗತ್ರಿ. ಮತ್ತೇನು ಗೊತ್ತ್ರಿ, ಮಣಿಕರನ್ ಒಳಗೆ ಹಾಟ್ ವಾಟರ್ ಸ್ಟ್ರೀಮ್ ಐತಿ. ಅಂದ್ರೆ ಗುಡ್ಡದಾಗಿಂದನ ಬಿಸಿನೀರು ಬರುತ್ತೆ. ಅದನ್ನೆಲ್ಲ ನಾವು ನೋಡಕ್ಕೆ ಇವತ್ತು ಹೋಗ್ತೀವಿ. ಬರೀ ನಾಷ್ಟಾ ನೋಡೋಣ ಅಂತ ಏನೇನೈತಿ ಅಂತೇಳಿ.
अच्छा, ये ऑलरेडी रखी हुई थी इसलिए मैंने में है
ನಾಷ್ಟಾ ಒಳಗೆ ಬ್ರೆಡ್ ಜಾಮ್ ಐತಿ. ಇದು butter jam, bread butter bread, sorry, butter bread ಐತ್ರಿ ಇವತ್ತ ನಾಷ್ಟಾ ಒಳಗ.
butter jam, butter bread,
ನೀನ ಓ Sir ಖಾಲಿ ನೋಡ್ರಲ್ಲ, ಇದು ಖಾಲಿ ಆಗೈತಿ.
finish it.
ಮತ್ತ ಗರ್ಮಾ ಗರಂ ಆಲೂ ಪರೋಟ ಐತಿ, ಹಾಕೋಣಂತ.
गर्म गरम आलू का पराठा है,
ಓಹ್
एक एक्स्ट्रा ले लेना मेरे लिए भी।
ಓಹ್,
बनता भाई, सोलांग से ऊपर गाड़ी नहीं जाती।
ಹಾ, ಆಲೂ ಪರೋಟ ಐತಿ. ಆಲೂ ಪರೋಟೆ ಕೆ ಸಾಥ್
आलू पराठे के साथ you can get a curd, last में कर्ड रखा हुआ है वहाँ पे।
okay ಓಕೆ.
एंड
ಚಾ ಐತ್ರಿ, ಚಾ ಆಮೇಲೆ ಹಾಕುವಂತ ಆಲೂ ಪರೋಟ ಜೊತೆ ನಾವು ಕರ್ಡ್ ತಿನ್ನೋಣ. ಇಲ್ಲಿ ನೋಡ್ರಿ, ನಮ್ಮ ಹುಡುಗರೆಲ್ಲ ಲೇಟ್ ಬಂದಾವ, ಅದಕ್ಕೆ ನಾಷ್ಟಾ ಸ್ವಲ್ಪ ಖಾಲಿ ಆಗೈತಿ. ಅಂದ್ರೆ 10 ಗಂಟೆಗೆ ನಾಷ್ಟಾ ಎಂಡ್ ಆಗಿಬಿಡುತ್ತೆ. ಕರ್ಡ ಪರಾಟ ಮತ್ತ ಏನಿದೆ ಬಟರ್ ಬ್ರೆಡ್ ತೊಗೊಂಬಂದಿವಿ. ನೋಡಂಬರ್ರಿ ಹಂಗೆ ಟೇಸ್ಟ್. ನನಗೆ ಇಲ್ಲಿ ಪರಾಟ ಭಾಳ ಇಷ್ಟ ಆಗೈತ್ರಿ. ಫಸ್ಟ್ ಡೇ ನೀವು ನೋಡಿರ್ಬೋದ. ಆಲೂ ಪರಾಟ ಮಸ್ತ್ ಐತಿ.
Brother Can I get one slice?
ಒಂದು ಸ್ವಲ್ಪ you can take.
Thank you. आलू प्याज बटर बता दो।
Butter bread ಮಸ್ತ್ ಐತ್ರಿ. ಇಲ್ಲಿ ಶಾಪ್ ಮಸ್ತ್ ಅದಾರ. ಪ್ರಾಪರ್ಟಿ ಮಸ್ತ್ ಐತಿ. ನಾವು ಇರೋ ಪ್ರಾಪರ್ಟಿ ಏನೈತಲ್ಲ ಮಸ್ತ್ ಐತಿ. ಇದ ಮನಾಲಿದ ಫೇಮಸ್ ಅಟಲ್ ಚೌಕ್ ರೀ. ಅಟಲ್ ಚೌಕದಿಂದ ತೆಳಗ್ ಹೋದ್ ಗುಡ್ಕನ ನಿಮ್ಗೆ ಮಾಲ್ ರೋಡ್ ಸಿಗುತ್ತೆ. ನಮ್ಮ ರೂಮಿಂದ ಭಾಳ ಸಮೀಪ ಐತ್ರಿ ಮಾಲ್ ರೋಡ್. ಮಾಲ್ ರೋಡ್ ಸಮೀಪ ಐತಿ, ಹಿಡಿಂಬ ದೇವಿ ಟೆಂಪಲ್ ಸಮೀಪ ಐತಿ, ಮೊನೆಸ್ಟ್ರಿ ಎಲ್ಲ ಸಮೀಪ ಐತಿ. ಸರ್, ಈ ರೋಡ್ ಸೋಲಂಗ್ ವ್ಯಾಲಿ ಜೊತೆ ಏನ? ಇದ ನೋಡ್ರಿ ಸೋಲಂಗ್ ವ್ಯಾಲಿ, ಅಟಲ್ ಟನಲ್ ಮುಂದೆ ಸಿಸು ಗಿಸು ಲಡಾಖ್ದು ಹೋಗ್ಬೇಕಂದ್ರ ಅದ ರೂಟಿಗೆ ಹೋಗ್ಬೇಕ. ಇದೇನ್ ಕಾಣತ್ರಿ ಇಲ್ಲಿ ಗಾಡಿ ಜಿಮ್ನಿ, ನನಗಂತೂ ಲವ್ ಆಗ್ಬಿಡುತ್ತೆ ಈ ಜಿಮ್ನಿ ನೋಡ. ಆ ಜಿಮ್ನಿ ಜಿಮ್ನಿ. ಹಾ, ಇಲ್ಲಿ ನೋಡ್ರಿ, ಇಲ್ಲೇ ನಿನ್ನೆ ಎಲ್ಲ ಐಸ್ ಗಡ್ಡೆ ಆಗ್ಬಿಟ್ಟಿತ್ತು ನೀರ. ಇವತ್ತೊಂದ್ ಸ್ವಲ್ಪ ಬಿಸಿಲು ಬಿದ್ದಿದ್ದಕ್ಕ ಐಸ್ ಗಡ್ಡೆ ಎಲ್ಲ ಹೊಡೆದ ನೀರಾಗ ಹರಿಯಾತೈತಿ ಬೀಸ್ ರಿವರ್ ಒಳಗ. ಕುಲ್ಲು ಬಂದ್ಬಿಟ್ಟ ಮನಾಲಿದ ಡಿಸ್ಟಿಕ್ ರೀ. ಮತ್ತು ರಿವರ್ ರಾಫ್ಟಿಂಗ್ ಆಕ್ಟಿವಿಟೀಸ್ ಎಲ್ಲ ಆಗ್ತಾವ ಕುಲ್ಲು ಒಳಗೆ. ಕಸೋಲ್ ಒಳಗೆ ಮತ್ತು ಗುಡಿ ಒಂದಷ್ಟು ಆಕ್ಟಿವಿಟೀಸ್ ಸಪ್ರೇಟ್ ಆಕಾವ. ಒಂದಷ್ಟು ಮಂದಿಗೆ ಗೊತ್ತಿರುತ್ತದ. ಕಾಮೆಂಟ್ ಮಾಡಿ ಒಬ್ರಿಗೊಬ್ರು ಕೇಳ್ಕೊರಿ. ಯಾಕಂದ್ರೆ ಯಾರಿಗಾರ ಏನಾರ ಗೊತ್ತಿತ್ತಂದ್ರೆ, ಯಾರ ಕೇಳಿದ್ರಂದ್ರೆ ನನಗೆ ರಿಪ್ಲೈ ಮಾಡೋಕೆ ಒಮ್ಮೆ ಆಗಿಲ್ಲ ಅಂದ್ರೆ ನೀವು ಅವ್ರಿಗೆ ರಿಪ್ಲೈ ಮಾಡಿರಿ. ಇಲ್ಲಿ ನೋಡ್ರಿ, ಇಲ್ಲೇ ಕುಲ್ಲುಗೆ ಹೆಂಗೆ ಹೆಂಗೆ ನಾವು ಸಮೀಪ ಆಗತ್ತೀವಲ್ಲ ಹಾಗೆಲ್ಲ ಆಕ್ಟಿವಿಟೀಸ್ ಅಂದ್ರೆ ಅಡ್ವೆಂಚರ್ ಆಕ್ಟಿವಿಟೀಸ್ ಎಲ್ಲ ಸ್ಟಾರ್ಟ್ ಆದವು ರೀ. ಇಲ್ಲಿ ನೋಡ್ರಿ, ಇಲ್ಲಿ ಹಾಟ್ ಏರ್ ಬಲೂನ್ ಕೆಳಗಿಂದ ಬಿಡತ್ತಾರ ಇವ್ರು ರೀ. ಅದಕ್ಕೆ ನೀರು ಪಿಟ್ ಸ್ಟಾಪ್ ಆಗೈತೆ ನಮ್ದು ಇಲ್ಲೇ. ವೆದರ್ ಅನ್ನ ಐತಿ. ಒಂದು ನೀರಿನ ಬಾಟ್ಲ್ ತೊಗೊಂತ. ಅಂಟಿ ಬಡವಾಲ ಕಿತ್ನಿಕಾಯ್? ಓಹ್, ನೋಡ್ರಿ ಇಲ್ಲಿ ಕರೆಕ್ಟ್ 30 ಇದ್ರೆ 30 ರೂಪಾಯಿ. ಪಾನಿ ಕೊಡ್ರಿ ಇದರ್ದು. ಟನಲ್ ಎಲ್ಲ ಜಾಸ್ತಿ. ಇಲ್ಲಿ ನೋಡ್ರಿ, ವೆದರ್ ಮಾತ್ರ ಅನ್ನ ಐತಿ, ಬಟ್ ನಾರ್ಮಲ್ ವೆದರ್ ಐತಿ. ಫುಲ್ ಮೈನಸ್ದಾಗ ಏನಿಲ್ಲ, ಪ್ಲಸ್ ಒಳಗೆ ಐತಿ. 10 ಡಿಗ್ರಿ ಏನೋ ಐತಿ. ಇಲ್ಲಿ ನೋಡ್ರಿ, ಇಲ್ಲೇ ಫುಲ್ ಜಾಮ್ ಅಲ್ಲಿ ಮಟ ಅಂತೂ ಐತಿ. ಈಗ ನೋಡ್ರಿ, ಇಲ್ಲಿ ಜಾಮ್ ಒಂದೇನೊಂದು 2.5-3 ಕಿಲೋಮೀಟರ್ ಮೇಲೆ ಐತಿ. ಇಲ್ಲಿ ಏನೋ ಹೇಳ್ತಾರಂತ ಇವ್ರ, ನೋಡಂತ.
नहीं, इस पॉइंट पे थोड़ा सा स्लाइड हुआ था ना ये।
ಹಾಂ ಸರ್.
ये तो काफ़ी लंबा बता रहा है। इस पॉइंट पे स्लाइड था।
ಹಾಂ.
तो काफ़ी लंबा बता रहा है उससे।
ಲ್ಯಾಂಡ್ ಸ್ಲೈಡ್ ಆ ಜಾಗದಾಗ ಹೋಗಿತ್ತು.
इधर ब्रिज है ना, इधर सब्जी मंडी इधर बता रहा है, इधर तो कुछ भी नहीं। कुछ एक्सीडेंट तो नहीं हुआ है?
ಆಕ್ಸಿಡೆಂಟ್ ಹೋಗೇ ಹೋಗೋಣ.
कुछ ऐसा लग रहा है।
ಒಂದ್ ಕಡೆ ಸ್ಲೈಡ್ ಐತಂತ್ರಿ, ಏನ್ರ ಅಲ್ಲೇ ಕೆಲಸ ನಡೀತಿರತ್ತಂತ. ಭಾಳ ಆದ್ರ ಟ್ರಾಫಿಕ್ ಅಲ್ಲೇ ಆಗ್ಬೋದಂತ. ಬಟ್ ಅವ್ರಿಗೂ ಐಡಿಯಾ ಆಗತ್ತಿಲ್ಲ, ಯಾಕಂದ್ರೆ ಲೋಕಲ್ದವ್ರಿಗೆ ಎಲ್ಲೆಲ್ಲಿ ಏನೇನು ಆಗತ್ತೆ ಅಂತೇಳಿ ಪಕ್ಕಾ ಐಡಿಯಾ ಇರತ್ತೆ. ಅತ್ತಾಗಿಂದ ಬರೋ ಗಾಡಿನೂ ಭಾಳ ಇದದ, ಒಂದು 3-4 ಕಿಲೋಮೀಟ್ರ್ ಮಟ್ಟ ಫುಲ್ ಜಾಮ್ ಐತಿ. ನೋಡೋಣಂತ ಯಾವಾಗ ಕ್ಲಿಯರ್ ಆಗತ್ತೆ. ಏನಾಗೈತೆ ಅಂತ ಹೇಳಿ ಸುದ್ದಿ ಬಂತ್ರಿ, ಆಕ್ಸಿಡೆಂಟ್ ಆಗೈತಂತ ಮುಂದೆ. ಅದಕ್ಕೆ ರೋಡ್ ಫುಲ್ ಜಾಮ್ ಆಗ್ಬಿಟ್ಟತೆ. कब तक खुलेगा आपके हिसाब से?
आ गया पुलिस, लगभग 15-20 मिनट तो लगा।
15-20 ನಿಮಿಷ ರೀ. ಮತ್ತು ಇನ್ನೊಂದು ಹೇಳ್ಬೇಕಂತಂದ್ರೆ ಇದು, ಹಾಂ, ಏನು ಆಕ್ಸಿಡೆಂಟ್ ಆಗೈತಪ್ಪ ಅಂತಂದ್ರೆ ಒಂದು ಟಿಪ್ಪರ್ ಗಾಡಿ, ಒಂದು ಬಸ್ ಆಕ್ಸಿಡೆಂಟ್ ಆಗೈತಂತ. ಅದ್ರ ಸಂಬಂಧ ಒಂದು ತಾಸು ಇಲ್ಲೇ ಸ್ಟಕ್ ಆಗಿದ್ದೀವಿ ರೀ ರೋಡ್ ಒಳಗೆ. ಈಗ ಕ್ಲಿಯರ್ ಆಯ್ತು ಸ್ವಲ್ಪ, ಹೊಂಟೇವೆ. ಇಲ್ಲೇ ಏನಾಗೈತೆ ನೋಡ್ರಿ ಇಲ್ಲಿ.
इधर ये क्यों खाली है? अच्छा, इसका एक्सीडेंट हुआ है।
ಇದೊಂದು ಇಲ್ಲಿ ನೋಡ್ರಿ, ನುಜ್ಜು ಗುಜ್ಜು ಆಗ್ಬಿಟ್ಟೈತೆ. ನಮ್ಮ ಬಾಯ್ಸ್ ನೋಡ್ರಿ, ಇಲ್ಲೇ ನಡ್ಕೊಂತ ನಡ್ಕೊಂತ 2 ಕಿಲೋಮೀಟರ್ ಬಂದ್ರ.
Power project.
Malana power project.
Electricity board.
ಓ, ಎಲೆಕ್ಟ್ರಿಸಿಟಿ.
हाँ।
ಇದು ನೋಡ್ರಿ ಇಲ್ಲಿ, ಮಲಾನ ಪವರ್ ಪ್ರಾಜೆಕ್ಟ್ ಅಂತ್ರಿ ಇದು. ಹೈಡ್ರೋ ಎಲೆಕ್ಟ್ರಿಸಿಟಿ.
हाँ।
ಇದೆ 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 ತಡ್ರಿ. ಹಾಂ, ಇಲ್ಲ ಐತಲ್ಲ ಇದು
आगे जाके अभी थोड़ा रोड टूटा है बीच में ना, डैम।
ಹಾಂ.
बरसात में।
ओके।
नहीं देखा होगा शायद आपने।
नहीं देखी।
डैम।
ಇಲ್ಲೇ ಮಲಾನ ಅಂತ ವಿಲೇಜ್ ಐತ್ರಿ. ಅಲ್ಲಿ ಹೆಂಗೈತಂದ್ರೆ ಸಿಸ್ಟಮ್, ನೀವು ಮೊದ್ಲಿನ ಕಾಲದೊಳಗೆ ಇಂದ ನಮ್ದು 1947 ಅದ್ರ ಹಿಂದನೂ ಗೋರ್ಮೆಂಟ್ ನಡ್ಕೊಂತ ಬರುತ್ತೆ. ಬಟ್ ಅಲ್ಲಿ ಹೆಂಗಿತ್ತಂದ್ರೆ ಸಿಸ್ಟಮ್, ಅಲ್ಲೇ ಒಬ್ಬರ ದೇವತೆ ಇರ್ತದೆ ಅಂತ, ಅವ್ರದ್ದು ರಾಜ್ಯ, ಅವ್ರು ಹೆಂಗೆ ಹೇಳ್ತಾರಲ್ಲ ಹಂಗೆ ರಾಜ್ಯ ನಡೀತಿತ್ತಂತ. ಗೋರ್ಮೆಂಟ್ ಇದ್ರು, ಇಂಡಿಯಾ ಒಳಗೆ ಗೋರ್ಮೆಂಟ್ ಇತ್ತು, ಬಟ್ ಅಲ್ಲಿ ಏನೂ ನಡ್ಯಾಕೆ ಬಿಡ್ತಿರ್ಕಿಲ್ಲ ಅಂತವ್ರು. ಅವ್ರದ್ದು ಓನ್ ರೂಲ್ಸ್, ಅವ್ರದ್ದು ಓನ್ ರೆಗ್ಯುಲೇಷನ್ಸ್ ಇತ್ತಂತ. ಈಗ 25-30 ವರ್ಷದ ಹಿಂದೆ ಅಲ್ಲಿನೂ ಗೋರ್ಮೆಂಟ್ ಸ್ಕೂಲ್ಗೂ ಇಲ್ಲೆಲ್ಲ ಸ್ಟಾರ್ಟ್ ಆಗೈತಿ. ಯಾಕಂದ್ರೆ ಅಲ್ಲೇ ನ್ಯಾಷನಲ್ ಹೈವೇ ಹಾದೋಗೈತಲ್ಲ, ಅದ್ರ ಸಂಬಂಧ ಅಂತ್ರಿ. ಇಲ್ಲಾಂದ್ರೆ ಅವ್ರದ್ದು ಅಲ್ಲೇನೋ ಋಷಿಮುನಿ ಇದ್ರಂತ ಅವ್ರ ದೇವತೆ, ಆ ದೇವತೆದ ಮಾತು ಕೇಳಿನ ಅಲ್ಲಿದೆಲ್ಲ ಸಿಸ್ಟಮ್ ನಡೀತೈತಂತ. ಇದೆಲ್ಲ ಇಲ್ಲಿದು ಇಂಥ ಹೆಂಗೆ ನಾವು ಒಳಗೆ ಹೋಗ್ಕೊಂತ ಹೋಗ್ತೀವಲ್ಲ ರೀ ಹಿಮಾಚಲ ಒಳಗೆ, ಹಿಂಗೆ ಮುಂದೆ ಹಿಮಾಲಯನ್ ಕಡೆ ಹೆಂಗೆ ಹೋಗ್ತೀವಲ್ಲ, ಹಾಗೆಲ್ಲ ಕಲ್ಚರ್ ಡಿಫ್ರೆಂಟ್ ಆಗುತ್ತೆ, ತಿನ್ನೋ ಫುಡ್ ಡಿಫ್ರೆಂಟ್ ಆಗುತ್ತೆ, ಮತ್ತು ಇರೋ ಸಿಸ್ಟಮ್
ಎಲ್ಲ ಇಟ್ಕೊಂಬರ್ಬೇಕು, ಯಾರನ್ನ ವಾಮಿಟ್ ಬರ್ತದಂದ್ರ.
ಮತ್ತು ತಲೆ ಭಾಳ ತಿರುಗತ್ತೆ ರೀ. ಈ ರೂಟ್ ಏನೈತಲ್ಲ, ಭಾಳ ಅಂದ್ರೆ ಭಾಳ ತಲೆ ತಿರುಗುತ್ತೆ. ನೀವು ಎಷ್ಟೋ ಗಟ್ಟಿ ಅದೇರಿ ಅಂದ್ರೂ ನಿಮ್ಗೆ ಪ್ರಾಬ್ಲಮ್ ಆಗತ್ತೆ. ಯಾಕಂದ್ರೆ ಅವರು ಡ್ರೈವರ್ ಅವರು ಹೇಳತ್ತಿದ್ರ, ಈ ಏರಿಯಾ ಒಳಗೆ ಇದೊಂದು ಭಾಳ ಪ್ರಾಬ್ಲಮ್ ಐತಿ, ನೀವು ಇಲ್ಲಿ ಬ್ಯಾಡ್ ಅಂತಂದ್ರೆ ನಗರ ಅಂತ ಒಂದು ಜಾಗ ಬರುತ್ತೆ, ಅಲ್ಲಿ ಹೋಗ್ಬೋದು, ಇದೇ ಸೈಡ್ ಸೇಮ್ ಟೈಪ್ ಎಕ್ಸ್ಪೀರಿಯನ್ಸ್ ಮಾಡಕ್ಕಂತಂತೇಳಿ. ಇಲ್ಲೇ ನಾವಾಗ ಮಣಿಕರಣ್ में क्या फेमस है भैया?
भाई, मंदिर है यहाँ पे ना एक ना, क्या कहते हैं, कहते हैं कि शिव भगवान का ना यहाँ पे प्रथा है, पुरानी कहानी है कि कभी कुछ हुआ था तो उन्होंने ना उनके पास जो त्रिशूल था वो ज़मीन में मारा था, जिसकी वजह से यहाँ पे गर्म पानी का आना चालू हुआ। बाकी मुझे नहीं पता है कितना सच है, कितना झूठ है, मैंने भी किसी से सुना था लास्ट टाइम। बाकी आस्था है, विषय है तो मानिए, हम भी मानते हैं, आप भी मानिए।
ಹಾಂ, ಇಲ್ಲೇ ಇದ ನಾ ಹೇಳಿದ್ದೆಲ್ಲ ಬಿಸಿನೀರಿನ ಹೊಂಡ ಐತೆ ಅಂತೇಳಿ, ಶಿವನ ಗುಡಿ ಅಂತೆಲ್ಲ ಐತಂತ್ರಿ. ಮತ್ತು ಇಲ್ಲೇ ಮಣಿಕರನ್ ಒಳಗೆ ಗುರುದ್ವಾರನೂ ಐತ್ರಿ. ಅದಕ್ಕೆ ಮಣಿಕರನ್ ಸಾಹೇಬ್ ಅಂತಾರ. ಹೊಂಟೇವು ನಾವು ಈಗ. ಇದೆ ನೋಡ್ರಿ ಗುರುದ್ವಾರ.
ಬಂದೇವು ಇಲ್ಲೇ. ವಾಹ್, ನೀರಿಂದ ಫೋರ್ಸ್ ನೋಡ್ರಿ ಇಲ್ಲಿ ಎಷ್ಟೈತಿ. ಝೂಮ್ ಹಾಕಿ ತೋರಿಸ್ಬೋದು ನಾವು ನಿಮ್ಗೆ ಆರಾಮ. ಬೈ ಯಾರೋ ಒಂದಿಟ್ಟು ನೋಡ್ರಿ ಯಾವ್ದಿದು ನದಿ ಅಂತೇಳಿ. ಪಾರ್ವತಿ ನದಿನೇ ಇರ್ಬೋದು ಮೇ ಬಿ ನಂಗೆ ಅನ್ಸೋ ಮಟ್ಟಿಗೆ. ನಮ್ದು ಇನ್ನೊಂದು ಫೋನ್ ಐತ್ಲ.
Manikaran Sahib.
ಹಾಂ ಹಾಂ ಹಾಂ, ಪಾರ್ವತಿ ರಿವರ್ ಅಂತ ಹಾಕ್ಯಾರ, ಬಟ್ ಪಾರ್ವತಿ ನದಿ ರೀ ಇದು ಮಣಿಕರಣ್ ಸಾಹೇಬ್ ಒಳಗೆ.
ಬೇ ಮುಂದಿದ ಬೇ ಮೊಬೈಲ್ ನೋಡಿ ಹಿಂದೆ ಮುಂದ. ಇಷ್ಟ ತೆಗ್ದು ನಾವು ನೀನ್ ಆಡ್ಬಾರ್ದು ಬಂದ.
ವೆದರ್ ಹೆಂಗೆ ಅನ್ಸತೈತ್ರಿ ಇಲ್ಲಿ?
ಸೆಕ್ಸಿ ಐತಿ, ಕೋಲ್ಡ್ ಪ್ಲಸ್ ಹ್ಯೂಮಿಡ್ ಎರಡು ಐತಿ. ಯಾಕಡೆ ಬಿಸಿಲು ಐತಿ, ಗರಂ ಐತಿ, ಎಲ್ಲಿ ತಂಪು ಐತಿ, ಫುಲ್ ಚಿಲ್ಡ್ ಐತಿ.
ಇಲ್ಲಿ ನೋಡ್ರಿ, ಇಲ್ಲಿ ವೆದರ್ ನಿಮಗೆ ಈಗ ತೋರಿಸ್ಬೇಕಂದ್ರೆ ನಾವು ವೆದರ್ ಅಂತ ಹಾಕಿ ತೋರಿಸ್ತೀನಿ. -12 ಡಿಗ್ರಿ ಐತ್ರಿ. ಓಹ್, ಬಟ್ ಅದ ಅಷ್ಟು ಫೀಲ್ ಆಗತ್ತಿಲ್ಲಲ್ಲ. -12 ಡಿಗ್ರಿ ಅಂತೇಳಿ ತೋರ್ಸತೈತಿ, ಬಟ್ ನಮಗೆ ಅಷ್ಟು ಫೀಲ್ ಆಗತ್ತಿಲ್ಲ. ಆರಾಮಾಗಿ ಜಾಕೆಟ್ ಒಂದು ಒಳಗಿನ ಇನ್ನರ್ ಹಾಕೊಂಡು ಅಡ್ಡಾಡತ್ತೇವೆ ಅಷ್ಟೇ.
ठंडा है जो वहाँ वो जो बहकर आ रहा है ना नीचे से, जो बहकर आ रहा है,
ಇಲ್ಲಿ ನೋಡ್ರಿ, ಇಲ್ಲಿ ಗುಡ್ಡದಾಗಿಂದ ಬಿಸಿ ನೀರು ಬರಾತೈತಿ. ಹಂಗು ಇಂಥ ಥಂಡಿ ಒಳಗೆ ಹೊಗಿ ಹೊಡ್ಯಾತೈತ್ರಿ. ತಿಳ್ಕೊಂಬಿಡ್ರಿ ಎಷ್ಟು ಗರಂ ಪಾನಿ ಐತೆ ಅಂತೇಳಿ.
ठंडा गर्म दोनों पानी आ रहा है।
ಥಂಡ ಅದ ನಮ್ದು ರೀ.
ये ठंडा पानी है माइनस डिग्री टेम्परेचर का, और वो ऑलमोस्ट 50 डिग्री टेम्परेचर का होगा।
ವಾಹ್, ಈ 50 ಡಿಗ್ರಿ, 50 ಡಿಗ್ರಿ ನೋಡ್ರಿ ಇಲ್ಲಿ. ಲೊಕೇಶನ್ ಮಾತ್ರ ಅಣ್ಣ ಐತ್ರಿ ಇದ. ಮಣಿಕರಣ ಎಲ್ಲ ಪ್ಯಾಕೇಜ್ ಒಳಗೆ ಇನ್ಕ್ಲೂಡ್ ಇರುತ್ತೆ ಇದ. ಹೇಳಿದ್ದೆ ಅಲ್ರಿ ಜಳಕ ಮಾಡೋದು ಹಾಟ್ ವಾಟರ್ ಸ್ಟ್ರೀಮ್ ಇಲ್ಲ ಐತೆ. ಇಲ್ಲಿ ಮಾಡತ್ತಾರ ನೋಡ್ರಿ ಇಲ್ಲಿ ಹೊರಗೆ ಕುಂತ. ಈ ಗರಂ ಪಾನಿ ಏನ ಭಯ?
ಹೆವಿ ಹೆವಿ ಗರಂ.
ಹೆವಿ ಗರಂ. ಈಗ ಜಸ್ಟ್ ಗುರುದ್ವಾರದಿಂದ ಬಂದೀವ್ರಿ. ಇಲ್ಲೆಲ್ಲ ಹಿಮಾಚಲದ ಸ್ಟೈಲ್ ನಿಮ್ಮ ಬ್ಯಾಗ್ಗಳು ಅದಾವಲ್ಲ ಇವ ಹೆಂಪ್ ಬ್ಯಾಗ್, ಇವನ್ನೆಲ್ಲ ತೊಗೋಬೋದ. ರೇಟ್ ಗೇಟ್ ಕೇಳಿ ನಾನು ತೊಗೋದಾರ ತೊಗೋಬೇಕು ಒಂದಾಡ. ಹೆಂಗೆ ಅನ್ಸತೈತ್ರಿ? ನೀವೇನು ನೋಡತ್ತೀರಿ ತೊಳಕ?
ನಮ್ಮ ತಾರ್ ನಿಂತೈತಣ್ಣ, ನಮ್ಮ ಫೇವ್ರೇಟ್ ಗಾಡಿ.
ಇಲ್ಲಿ ನೋಡ್ರಿ, ಇಲ್ಲಿ 4x4 ತಾರದ ಮಾಡಲ್ ಐತಿ. ಅಡಿಗೆ ಸಾಮಾನು ತೊಗೋಬೇಕಂತ ನಿಂತ್ರ. ಮತ್ತು ಇದೇನು ಗುರುದ್ವಾರದಿಂದ ಹೊರಗೆ ಬರ್ತೇವಲ್ಲ, ಇಲ್ಲೇ ಸ್ಟ್ರೇಟ ಬಂದು ಹುಡ್ಕ ನಾವು ಗುಡಿಗೆ ಹೋಗ್ತೇವೆ.
ಇವು ಕಿಚನ್ಸ್ ತೊಗೋಬೋದು ನೋಡೋಣ.
ಹೌದು, ಹಾಂ, ಇವು ಮನಾಲಿ ತೊಗೊಂಡು ಹೋಗ್ಬೇಕು, ಗಾಡಿಗೆ ಹಾಕ್ಬೇಕು ಇವನ್ ಮೇನ್.
ಇವು ತೊಗೊಂಡು ಗಾಡಿಗೆ ಕಿಚನ್ ಮಸ್ತ್ ಬರ್ತಾವ. ನೀವು ಕಾರಿಗೆ ಹಾಕ್ತಿರೋದು ಇದು ಬರ್ತೈತಿ, ಇದು ಅವ್ರದ್ದು ಓಂಕಾರ ಇರ್ತೈತಣ್ಣ ಅದು.
ಹಾಂ ಹಾಂ ರೀ,
ಅದು ಎಲ್ಲ ಅವ್ರ ಭಾಷೆನಾಗ ಅದು ಹಾಕ್ಬೋದು ಹಿಂದೆ.
ಓಕೆ ಓಕೆ.
ಅದಕ್ಕೆ ಮತ್ತು ಗಾಡಿ ಮುಂದೆ ಬುಲೆಟ್ಸಿಗೆ ಮ್ಯಾಕ್ಸಿಮಮ್ ನೋಡಿರ್ತೀರಿ ಮಸ್ತ್ ಇರ್ತೈತಿ ಅದು.
ಹಾಂ, ಅದೇ ಮನಾಲಿ ಗಿನಾಲಿ ಲೇ ಲಡಾಖ್ ಎಲ್ಲ ಬಂದಾರ ಹಾಕಿರ್ತಾರೆ.
ಅದು ಓಂಕಾರ ಅದು ಇದೊಂದು ಐತಣ್ಣ, ಅದು ಫುಲ್ಲು ಓಂ ನಮಃ ಶಿವಾಯ ಅಂತೀವಲ್ಲ, ಅವ್ರದ್ದು ಹಾಗೆ ಇರ್ತೈತಿ ಸೇಮ್.
ಹಾಂ,
ಇಲ್ಲಿ ಇರ್ಬೋದು ತಗೋ.
ತಡ್ರಿ.
ಇಲ್ಲ ಐತೆ ನೋಡಿ,
ಹಾಂ,
ಅಲ್ಲಿ ಬರ್ದಿರ್ತಾರಣ್ಣ ಅದು ಓಂ ಮಾನಿ ಹಮ್ ಆಯ್ತಾ, ಓಂ ಮಾನಿ ಅವ್ರ ಇದು ಏನಂತಾರೆ ಪ್ರೇಯರ್ ಮಾಡೋದು ಹಂಗೆ.
ಪ್ರೇಯರ್ದೆಲ್ಲ ಹಾಕ್ಯಾರ ನೋಡ್ರಿ. ಗಾಡಿದು ಬೇಕಂದ್ರೆ ನಾವು ಅಬ್ಜತ್ ಬೈನ್ ಕೈ ಬಿಡ್ತೇವೆ ರೀ, ಏನು ಟೆನ್ಷನ್ ಇಲ್ಲ. ಮತ್ತು ಚಸ್ಮಾ ಗಿಸ್ಮಾ ಎಲ್ಲ ಅದಾವ, ಇವೇನು ಅಲ್ಲೂ ಸಿಗ್ತಾವೆ ಬಿಡ್ರಿ. ಬಟ್ ಬಂದಿರಂದ್ರೆ ಲೋಕಲಿ ಪ್ರಿಫರ್ ಮಾಡೋದು ಬೆಸ್ಟ್. ಇಲ್ಲಿ ನೋಡ್ರಿಲ್ಲ, ಮನೆಗೆ ತಂಗಿಗೆ ಮತ್ತು ನಿಮ್ಮ ಮುಂದಾಗೋ ವೈಫ್ಗಳಿಗೆ, ವೈಫ್ಗಳಲ್ಲ ವೈಫಿಗೆ ಮತ್ತು ಮಮ್ಮಿಗಳಿಗೆ ತೊಗೋಬೇಕಂದ್ರೆ ಎಲ್ಲ ಐಟಮ್ಸ್ ಇದ್ದು ರೀ. ನಾನು ನಮ್ಮ ತಂಗಿಗೆ ನಮ್ಮ ಮಮ್ಮಿಗಿದು ಎಲ್ಲ ತೊಗೊಂಡೆ ಹೋಗೊಂಬರ್ರಿ. ಹೆಂಗೆ ಚಲೋ ಅನ್ಸಿದ್ವಲ್ಲ ಐಟಮ್. ಮಣಿಕರ್ನೊಳಗೆ ಯಾವುದೋ ಹಳೇ ಗುಡಿ ಐತಂತ್ರಿ, ಪ್ರಾಚೀನ ಮಂದಿರ್ ಶ್ರೀ ರಘುನಾಥ್ ಜಿ ಮಹಾರಾಜ್ ಮಣಿಕರ್ಣ ಪಾಂಡವೋ ದ್ವಾರ ನಿರ್ಮಿತ್. ಓ
ಪಾಂಡವು
ಪಾಂಡವರಿದ್ರಲ್ರಿ ಮಹಾಭಾರತದ ಪಾಂಡವರ, ಅವರು ಇದನ್ನ ಮಾಡಿದ್ದಂತ್ರಿ. ಪಾಂಡವದಾರ ನಿರ್ಮಿತ್, ಪಾಂಡವರು ಕಟ್ಟಿದಂಥ ಮಂದಿರ ಶ್ರೀ ರಘುನಾಥ ಜಿ ಮಹಾರಾಜ್ ಮಂದಿರ ಮಣಿಕರ್ನೊಳಗೆ. ನಾವು ಇನ್ನು ಹೊಳೆ ಎಲ್ಲೈತಿ ಇಲ್ಲಿ ದೂರ ನಿಂತೀವಿ. ನೀರಿಂದ ಫೋರ್ಸ್ ಎಷ್ಟೈತೆ ಅಂದ್ರೆ ಸೌಂಡ್ ಇಲ್ಲಿ ಮಟ್ಟ ಬರತೈತಿ. ನೀವು ಇದನ್ನು ರೈಡ್ ಮಾಡ್ಬೋದು, ಹಾರ್ಸ್ ರೈಡ್. ವಾಹ್, ಇಲ್ಲಿ ಹಿಂದೆ ಐತೆ ನೋಡ್ರಿ ಸ್ನೋ. ಮಣಿಕರ್ನಿಂದ ಇನ್ನೊಂದು ಸ್ವಲ್ಪ ಮ್ಯಾಲೆ ಹೋದ್ರೆ, ಬಟ್ ರೋಡ್ ಎಲ್ಲ ಆಫ್ ರೋಡ್ ಐತಂತ, 4x4 ಬೇಕಂತ ನಾತಿದ್ರೆ. ನಿಮ್ದ ಓನ್ ತಾರ್ ಗಿರ್ದು ಏನ್ರ ತೊಗೊಂಬಂದ್ರ ಮನಾಲಿ ಪೈಸಾ ವಸೂಲ್ ಐತೆ ನೋಡ್ರಿ, ಹೌದಿಲ್ರಿ?
ಏನು ಖರ್ಚ ಇರಲ್ಲ.
ತಾರ ಜಿಮ್ನಿ ಎಲ್ಲ ತೊಗೊಂಡಿರಂದ್ರ ಇಂಥವೆಲ್ಲ ಜಾಗ ಬಂದು ಅಡ್ಡಾಡ್ಬೇಕು, ಇಲ್ಲಾಂದ್ರೆ ನೀವು ತೊಗೊಂಡಿದ್ದು ವೇಸ್ಟ್. ಇದು ಮಾತು ಹೆಂಗಂತೀರಿ?
ನಿಮ್ ಇಜ್ಜತ್ ಹೋಗಲ್ಲ, ಗಾಡಿ ಇಜ್ಜತ್ ಹೋಗ್ತದೆ.
ಹಾಂ, ಗಾಡಿ ಇಜ್ಜತ್ ಹೋಗುತ್ತೆ. ಇಲ್ಲಿ ಬಿಸಿನೀರು ಇಲ್ಲೇ ಬರತ್ತವ. ಹ್ಞೂ ಹಾಂ, ಇಲ್ಲೆಲ್ಲ ನೋಡ್ರಿ ಇಲ್ಲಿ ಬಿಸಿನೀರು ಬರ್ತಾವ. ಇಲ್ಲೇನು ನಳದಾಗ ಬಿಸಿನೀರ ಬರ್ತಾವೇನ್ರಿ ನಮ್ಮ ಊರಾಗ?
ನೀರು ಸಿಗವಲ್ಲು.
ಇಲ್ಲಿ ಬಿಸಿನೀರು ಭಾಳ ಕೆಟ್ಟ.
ಹ್ಞೂ ಅಣ್ಣ, ಭಾಳ ಬಿಸಿ ಐತಿ. ನಂಗೆ ಅವಾಗ ಇದು ಸ್ಕಿನ್ ಇದೊಂದಾಗೈತಿ, ಒಮ್ಮೆ ಹಚ್ಚದ ಅಣ್ಣ.
ಇವ ಇಲ್ಲಿ ಇಲ್ಲೇ ಫೀಲ್ ಆಗತ್ತತ್ರ ನಂಗೆ. ಇಲ್ಲಿ ನೋಡ್ರಿ, ಇಲ್ಲೇ ನಾವೀಗ ಶಾಪಿಂಗ್ ಮಾಡಕ್ ಬಂದೇವಿ. ನಮ್ಮ ಮನ್ಯಾಗ ಬ್ಯಾಗ್ ತೊಗೊಂಬಂದ್ರ ಜೂಟ್ ಬ್ಯಾಗ್ ಫೇಮಸ್ ಅಂದ್ರೆ ಸಣ್ಣಬ ಅಂತಾರಲ್ರಿ, ಸಣ್ಣಬದ ಬ್ಯಾಗ್. ನನಗ ಗುರುದ್ವಾರದ ಎಲ್ಲ ದರ್ಶನ ಮಾಡ್ಕೊಂಡ್ ಬಂದಿವ್ರಿ. ಅಲ್ಲಿ ಗುಡಿಗೆ ಹೋಗಿದ್ವಿ. ಶಿವ ಮಂದಿರ ಎಲ್ಲ ಐತಂತ ನೋಡ್ಲಿಲ್ಲ ನಾವು. ಅಲ್ಲಿ ಮುಂದೆ ಶಿವ ಮಂದಿರ ಇತ್ತ. ನಮ್ಮ ಹುಡುಗರು ಎಲ್ಲಾರು ಸಿಗವಲ್ರಿ, ನಿಮ್ಗೆ ತೋರಿಸ್ತೇವೆ ಅಂದ್ವಿ. ಲಂಗಾರಕ್ಕೆ ಬಂದಿದ್ರು ಅವ್ರು ಲಂಗಾರ್ ತಿನ್ನಾಕ. ಮತ್ತೆ ಇಲ್ಲಿ ನೋಡ್ರಿ, ಇಲ್ಲಿ ಪಾರ್ಕಿಂಗ್ ಸಿಸ್ಟಮ್ ಹೆಂಗೈತೆ, ಒಂದ್ರ ಮ್ಯಾಲ ಒಂದ್ರ ಮ್ಯಾಲ ಒಂದ್ರ ಮ್ಯಾಲ. ಮುಂಬೈದಾಗ ಇದೇ ಸಿಸ್ಟಮ್ ಇರುತ್ತ. ಭಾಳ ಜನ ಮುಂಬೈಗೂ ಅಡ್ಡಾಡ್ರಿ ಅಂದ್ರೆ ಗೊತ್ತಿರ್ಬೋದು, ಯಾಕಂದ್ರೆ ಸಿಸ್ಟಮ್ ಮುಂಬೈದಾಗ ಜಾಗನೇ ಇಲ್ಲ. ಅದಕ್ಕೆ ಒಂದ್ರ ಮೇಲೆ ಒಂದ್ರ ಮೇಲೆ ಫ್ಲೋರ್ ಪಾರ್ಕಿಂಗ್ ಸಿಸ್ಟಮ್ ಐತೆ. ನಾವ್ ಎಲ್ಲಿ ಹೋಗ್ಬೇಕು? ಏ ಹಂಗೆ ಬಾ ಅಂದಿದ್ರಿ ಅವ, ಅಲ್ಲೇ ಬಾ ಅಂದಿದ್ರಿ ಹೊರಗೆ. ಹಾ, ಇಲ್ಲ ಆತ ಅವ್ನು ಹೊರಗೆ ಹಂಗ ಆಶೆ ಅಲ್ಲಿ ಬರ್ರಿ, ಅಲ್ಲಿ ಬರ್ತಾನಂದ. ಹೋಗುಂಬರ್ರಿ, ಹಿಂಗ ಹೋಗ್ಬಿಡುನ ಸುಮ್ಮನೆ. ತಂಡಿ ಭಾಳ ಬಿಡಾತೈತ್ರಿ ಇಲ್ಲಿ. ತಂಡಿ ಬಿಡತ್ತಂದ್ರೆ ಫಸ್ಟ್ ಕೆಲಸ ಏನು ಮಾಡ್ಬೇಕು? ಕಾಫಿ ಇಲ್ಲ ಚಾಯ್ ಕುಡಿಬೇಕು, ಇಲ್ಲ ಅಷ್ಟ ಕೆಲಸ. ಬರ್ರಿ, ನಾವು ಮ್ಯಾಗಿ ತಿನ್ನಕ್ ಬಂದ್ವಿ. आंटी मैगी कितने का?
मैगी है, प्लेन मैगी है ना, 60 की और है 70 की। 10 रुपए दो भाई साहब जी खुले।
हाँ, दो प्लेन मैगी दीजिए। ಓಯ್ ವರ್ಕಾದ ಮಿಲ್ಕ್ ಯೂಸ್ ಮಾಡ್ತಾರ್ರಿ ಇಲ್ಲೇ, ಟೋನ್ಡ್ ಮಿಲ್ಕ್ ಅದು. ಮತ್ತೆ ಇಲ್ಲಿ ಮೋಮೋ ಗಿಮೋ ಐತಿ. ಮೋಮೋ ಕಿತ್ನೆ ಕಾ ಆಂಟಿ?
मोमो है 120 का।
ವೆಜ್ ಯಾ ಕೌನ್ ವೆಜ್? ವೆಜ್ ಮೋಮೋ 120 ಅಂತ್ರಿ. ಮ್ಯಾಗಿ 60 ರೂಪಾಯಿ ಪ್ಲೇನ್ ಮ್ಯಾಗಿ. ಎರಡು ಪ್ಲೇನ್ ಹೇಳೇವು ನಾವು. ಸ್ಪೈಸಿ ಬನಾ ದೀಜಿಯೇ ಥೋಡಾ.
ಓಕೆ ಜಿ.
ಪಹಾಡಿ ಮ್ಯಾಗಿ ತಿನ್ಬಾರಪ್ಪ ಎಲ್ಲರೂ.
ಇಲ್ಲ ನೋಡ್ರಿ, ವೆದರ್ ಮಸ್ತ್ ಐತಿ, ಲೊಕೇಶನ್ ಮಸ್ತ್ ಐತಿ, ಮ್ಯಾಗಿನೂ ಮಸ್ತ್ ಸಿಕ್ಬಿಟ್ರೆ ಇನ್ನೇನ್ ಬೇಕು. ವಾವ್.
ये तो फ्री से भाई हो गई मेरी मैगी दो भले यहाँ से।
ದ್ವಾರದಿಂದ ಒಳಗೆ ಬರೋಡಕ್ಕ ಇದೈತ್ರಿ, ಏನ್ ಹೇಳ್ರಿ, ಗುಡಿ ಐತಿ, ಶಿವ ಮಂದಿರ. ಶಿವನ ಮೂರ್ತಿ ಎಷ್ಟು ದೊಡ್ಡದೈತಿ ನೋಡ್ರಿ ಇಲ್ಲಿ.
ಅದಷ್ಟ ಅಲ್ದ ಬಿಸಿನೀರಿನ ಹೊಂಡ ಐತ್ರಿ ಇಲ್ಲಿ. ಬಿಸಿನೀರು ಹೆಂಗಂದ್ರ ಇಲ್ಲಿ ನೀವು ಅಕ್ಕಿ ಹಾಕಿರಿ ಅಂತ ತಿಳ್ಕೊರಿ, ಅಕ್ಕಿ ಒಂದು 10 ಸೆಕೆಂಡ್ನಾಗ ಅನ್ನ ಆಗತ್ತಂತ, ಅಷ್ಟಿದಂತ ಇಲ್ಲಿ ಹಾಕ್ಯಾರ. ನೋ ವೇಸ್ಟ್ ಮನಿ. ನೋಡ್ರಿ ಇಲ್ಲಿ, ಅಕ್ಕಿ ಹಾಕತ್ತಾರ, ಅನ್ನ ಆಗಿ ಬರತ್ತದ, ಅಷ್ಟು ಬಿಸಿ. ಶಿವ ಮಂದಿರ ಐತಿ, ಶಿವ ಮಂದಿರದ ಬಾಜುನ ಪಾರ್ವತಿ ನದಿ ಹರಿಯಾತೈತ್ರಿ. ಇಲ್ಲಿ ನೋಡ್ರಿ, ಎಲ್ಲಾ ಕಡೆ ಬಿಸಿನೀರನ್ನ ಹೋಗಿರಿಪ್ಪ. ಏನೋ ಒಂದು ಡಿಫ್ರೆಂಟ್ ಐತ್ರಿ ಇಲ್ಲೇ. ಇದ್ರ ಹಿಂದೆ ಏನೋ ಒಂದು ರೀಸನ್ ಇರುತ್ತ, ನಾನು ನಿಮ್ಗೆ ಅದನ್ನೆಲ್ಲ ತಿಳಿಸಿರ್ತೇನೆ. ಹೋಗೊಂಬರ್ರಿ. ಈಗ ಮಣಿಕರಣಿಂದ ವಾಪಸ್ ಕಸೋಲಿಗೆ ಹೊಂಟೇವ್ರಿ. ಕಸೋಲ್ ಸ್ವಲ್ಪ ಮಾರ್ಕೆಟ್ ಎಲ್ಲ ನೋಡೋಣ ಅಂತ, ಮಾರ್ಕೆಟ್ದಾಗ ಏನಿರುತ್ತೆ ಅಂತೇಳಿ. ಈಗಂತೂ ಕ್ಲಿಯರ್ ಐತಿ ರೋಡ್ ಎಲ್ಲ. ನಾನು ಹಿಂದೆ ಬಂದೇನೆ, ಯಾಕಂದ್ರ ವಾಂತ್ ಆಗತ್ತ ಅವ್ರಿಗೆಲ್ಲ, ಅದಕ್ಕೆ ನಮ್ಗೆ ಬೇಕಾದೆಲ್ಲ ನಡೀತದ ಅಂತ ಹೇಳಿ ಹಿಂದೆ ಬಂದ್ಬಿಟ್ಟೆ ನಾನು. ಮತ್ತೆ ನೆಟ್ವರ್ಕ್ ಇಲ್ಲಿ ಏನೋ ನಿಮ್ಗೆ ಪ್ರಾಬ್ಲಮ್ ಆಗೋಲ್ರಿ. ನೆಟ್ವರ್ಕ್ ಎಲ್ಲ ಕಡೆ ಸ್ಟೇಬಲ್ ಬರುತ್ತಾ, ಫುಲ್ 5G ಬರುತ್ತಾ, ಒಂದೊಂದ್ ಕಡೆ ಅಷ್ಟೇ LTE ಆಗುತ್ತೆ ಅಷ್ಟೇ. ಬಟ್ ಏನು ಪ್ರಾಬ್ಲಮ್ ಆಗಂಗಿಲ್ಲ, ಬೆಸ್ಟ್ ಐತಿ ನೆಟ್ವರ್ಕ್ ಎಲ್ಲ ಇಲ್ಲಿ ಮನಾಲಿ, ಕಸೋಲ, ಮಣಿಕರನ್ ಒಳಗ. ನೋಡ್ರಿ, ಇಲ್ಲೇ ಗುಡ್ದಾಗಿಂದ ನೀರ್ ಬರುತ್ತಲ್ಲ, ಅದ ಚಲೋ ನೀರಂತ. ಅದನ್ನ ತುಂಬ್ಕೊಳಕ ನಮ್ಮ ಡ್ರೈವರ್ ಅವ್ರು ನಿಲ್ಸ್ಯಾರ. ನಾ ಇಳ್ದು ಹೋಗಂಗಿಲ್ಲ, ಯಾಕ ಮುಂದೆ ಅವ್ರ ಮೂರ್ ಮಂದಿನ ಉಳಿಸ್ಬೇಕು. ಕಸೋಲ್ದಾಗ ನ್ಯಾಷನಲ್ ಪಾರ್ಕ್ ಭಾಳ ಫೇಮಸ್ ಐತ್ರಿ. ನಮ್ಮ ಪ್ಯಾಕೇಜ್ ಒಳಗೂ ಐತಿ, ಬಟ್ ನಮಗ ಅರ್ಜೆಂಟಾಗಿ ಇವತ್ತು ಹೋಗ್ಬೇಕು ನಾವು. ನಾಳೆ ಒಂದಿನ ಸ್ಟೇ ಐತಿ ನಮ್ದು, ಬಟ್ ನಾವು ಇವತ್ತು ಹೋಗೋ ಸಂಬಂಧ ಇವತ್ತು ಚೆಕ್ಔಟ್ ಆಗತ್ತೀವಿ. ಅದ್ರ ಸಂಬಂಧ ನಮ್ಗೆ 9 ಗಂಟೆಗೆ ಬಸ್ ಐತಿ, ಬುಕ್ ಐತಿ, ಓಲೋ 9600. ಬರೀ ಹೊಂಟೆ ವಾಪಸ್, 2.5 ತಾಸು ಇದೆ ನೋಡ್ರಿ. ಇವತ್ತಿನ ನಮ್ಮ ಬಸ್ ರಾಮ್ ದಲಾಲದ ಓಲೋ 9600 ಮಲ್ಟಿ ಆಕ್ಸಲ. ವಾಹ್, ಹಿಂಗ ನೋಡ್ರಿ, ನಮ್ಮ ಪ್ಯಾಕೇಜ್ ಒಳಗೆ ಇನ್ಕ್ಲೂಡ್ ಐತಿ ಮತ್ತಿದು. ವಾಹ್, ಇಟ್ಸ್ ಪ್ರೈಮೋ. ಬರ್ರಿ ಹೋಗೋಣ ಅಂತ. ಫೈನಲಿ ಮನಾಲಿಯಿಂದ ಡಿಪಾರ್ಟ್ ಆದ್ವಿ ರೀ. ಹೆಂಗ್ ಫೀಲ್ ಆಗತ್ತ ಬ್ರೋ?
ಫುಲ್ ಮಸ್ತ್ ಬೈ, ಫುಲ್ ಚಕ್ ಎಂಜಾಯ್ಮೆಂಟ್ ಇತ್ತು 3 ದಿವಸ, 4 ದಿವಸ.
ವರ್ತಿತ್ತಿಲ್ಲ?
ಫುಲ್ ವರ್ತ್ ಅಣ್ಣ, ಪ್ಯಾಕೇಜ್ ಸುಮ್ಮ ಐತಿ.
ನಿಮಗೆ ಹೆಂಗ ಅನ್ಸ್ತಾ?
ಮಸ್ತ್ ಅಣ್ಣ, ಭಯಂಕರ ಮಸ್ತ್, ಭಾರಿ.
ಸ್ನೋ ನೋಡ್ಬೇಕಂತ ಆಸೆ ಐತಿ, ಏನಾತ್ ನಿಮ್ಗೆ ಫೀಲ್?
ಹೆವಿ ಹೆವಿ, ಎಲ್ಲ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಆಯ್ತು ನಾವು. ಮತ್ತ 3 ದಿವಸ ಹೆಂಗ್ ಹೋಯ್ತು ಗೊತ್ತಾಗಿಲ್ಲ ನೋಡ್ರಿ. ಮತ್ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆಯ್ತಪ್ಪ ಬಂದಿದ್ದು.
ಹಾ, ಮಸ್ತ್ ಎಕ್ಸ್ಪೀರಿಯನ್ಸ್ ಅದ, ಬಿಟ್ಟು ಹೋಗಕ್ ಮನ್ಸಾಗತ್ತಿಲ್ಲ. ಇನ್ನ ಹಿಮಾಚಲ್ ಟ್ರಿಪ್ಗಳು ಮಾಡ್ಬೇಕಂತ ಭಾಳ ಆಸೆ ಐತ್ರಿ ನಂಗೆ. ರೆಕಾಂಗ್ ಪಿಯು, ಲೇ ಲಡಾಖ್, ಲೇ ಲಡಾಖ್ ಬೇರೆ ಬಿಡ್ರಿ, ರೆಕಾಂಗ್ ಪಿಯು, ಕಾಜಾ, ಸಿಸ್ಸು, ಅಟಲ್ ಟನಲ್ ಎಲ್ಲ ಅಡ್ಡಾಡ್ಬೇಕಂತ ಭಾಳ ಆಸೆ ಐತಿ. ಸಿಗೋಣಂತ, ಅದೆಲ್ಲ ಟೈಮ್ ಸಿಕ್ಕರೆ, ನಿಮ್ಮ ಆಶೀರ್ವಾದ ಇತ್ತಂದ್ರೆ ನಾವು ಅದನ್ನು ಅಡ್ಡಾಡೋಣಂತ. ಬರ್ರಿ, ಡೆಲ್ಲಿಗೆ ಹೋಗಿ ಸಿಗ್ತಾರಂತ. ಮಂಡಿ ಒಳಗೆ ತರಬ್ಯಾರ್ರಿ. ಈಗ ಊಟದ ಹಾಲ್ಟ್ ಅಂತೇವೆ 11 ಗಂಟೆಗೆ. ಅಂದ್ರೆ ಏನ್ರ ಫ್ರೆಶ್ ಅಪ್ ಆಗೋದಿತ್ತು ಹಾಕೋಬೋದು. ಎಷ್ಟು ಬಸ್ ಅದ ನೋಡ್ರಿ ಇಲ್ಲಿ. ಎಲ್ಲ ಓಲೋ, ಓಲೋ, ಓಲೋ. ಇದು HRTC ಒಂದು ಬಸ್ ಐತಿ, ಗೌರ್ಮೆಂಟ್ ಬಸ್ HRTC ಅಂದ್ರೆ. ಇಲ್ಲಿ ನೋಡ್ರಿ, ಇಲ್ಲಿ ಮಲಾನ ಟ್ರಾವೆಲ್ಸ್. ವಾವ್.